Welcome to Santosha Shikshana YouTube channel. ಆತ್ಮೀಯ ಮುಖ್ಯೋಪಾಧ್ಯಾಯರಿಗೆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ವಿಡಿಯೋದಲ್ಲಿ ಮುಖ್ಯವಾಗಿ LBA, lesson based assessment ಒಂದು ಪೋರ್ಟಲ್ನಲ್ಲಿ ಸ್ಯಾಟ್ಸ್ ಯೂಸರ್, ಅಂದರೆ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಲಾಗಿನ್ನಲ್ಲಿ FLNಗೆ ಸಂಬಂಧಪಟ್ಟಂತಹ ಪ್ರಗತಿಯನ್ನು ಅಪ್ಲೋಡ್ ಮಾಡಲು ಅವಕಾಶವನ್ನು ಕೊಡಲಾಗಿದೆ. ಹಾಗಾದರೆ FLN ಪ್ರಗತಿಯನ್ನು ಹೇಗೆ SATS LBA ಸ್ಯಾಟ್ಸ್ ಯೂಸರ್ನಲ್ಲಿ HM ಲಾಗಿನ್ನಲ್ಲಿ ನಮೂದಿಸಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಗೂಗಲ್ ಬ್ರೌಸರ್ನಲ್ಲಿ ಸ್ಯಾಟ್ಸ್ LBA ಎಂದು ಟೈಪ್ ಮಾಡಿದಾಗ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಸ್ಯಾಟ್ಸ್ ಯೂಸರ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮ್ಮ ಶಾಲೆಯ SATS user name enter ಮಾಡಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿರಿ. ಆಗ ಮೊಬೈಲ್ಗೆ ಒಂದು OTP ಬರುತ್ತದೆ. ಆ OTPಯನ್ನು ಎಂಟರ್ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಆದಾಗ Student Achievement Tracking System Karnataka Lesson Plan and Assessment page open ಆಗುತ್ತದೆ. ನಾವು FLN entry ಮಾಡಲು ಎಡಗಡೆ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿರಿ. LBA, LBA details, ಅದರ ಕೆಳಗಡೆ ಫೌಂಡೇಶ್ನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ, ಅಂದರೆ FLN, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಮೀಡಿಯಮ್, ಕ್ಲಾಸ್ ಸೆಲೆಕ್ಟ್ ಮಾಡಬೇಕು. ಡೇಟ್ ಸೆಲೆಕ್ಟ್ ಮಾಡಬೇಕು. ನಾವು ಯಾವ ದಿನಾಂಕಕ್ಕೆ ಇದನ್ನು ತುಂಬುತ್ತಿದ್ದೇವೆ, ಆ ದಿನಾಂಕವನ್ನು ಸೆಲೆಕ್ಟ್ ಮಾಡಬೇಕು. ನಂತರ FLN LOs, FLNಗೆ ಸಂಬಂಧಪಟ್ಟಂಥ ಲರ್ನಿಂಗ್ ಔಟ್ಕಮ್ಸ್, ಅಂದರೆ ಕನ್ನಡಕ್ಕೆ 9, ಗಣಿತಕ್ಕೆ 8, ಇವುಗಳನ್ನು ನಾವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಲಿಟ್ರಸಿ, ನ್ಯೂಮರಸಿ, ನಾವು ಲಿಟ್ರಸಿಯನ್ನು ಸೆಲೆಕ್ಟ್ ಮಾಡೋಣ. 1ರಿಂದ 9ರವರೆಗೆ ಲರ್ನಿಂಗ್ ಔಟ್ಕಮ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತವೆ. ಮೊದಲನೇ ಲರ್ನಿಂಗ್ ಔಟ್ಕಮ್ಸನ್ನು ಸೆಲೆಕ್ಟ್ ಮಾಡೋಣ. ಸರ್ಚ್ ಮೇಲೆ ಕ್ಲಿಕ್ ಮಾಡಿರಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಾಲ್ಕನೇ ತರಗತಿಯ ಮಕ್ಕಳ ಒಂದು ಹೆಸರು ಇಲ್ಲಿ ಡಿಸ್ಪ್ಲೇ ಆಗುತ್ತದೆ. FLNಗೆ ಸಂಬಂಧಪಟ್ಟಂತಹ ಮೊದಲನೇ ಕಲಿಕಾ ಫಲ ಯಾವ ಮಗು ಸಾಧಿಸಿದೆ, ಆ ಮಗುವಿನ ಮುಂದೆ ಸೆಲೆಕ್ಟ್ ಮಾಡಿ ಎಸ್ ಎಂದು ಕೊಡಬೇಕು. ಯಾವ ಮಗು FLN ಮೊದಲನೇ ಕಲಿಕಾ ಫಲ ಸಾಧಿಸಿಲ್ಲವೋ ಆ ಮಗುವಿನ ಮುಂದೆ ಸೆಲೆಕ್ಟ್ ಮಾಡಿ ನೋ ಎಂದು ಕೊಡಬೇಕು. ಎಲ್ಲ ಮಕ್ಕಳಿಗೆ ಎಸ್ ಆರ್ ನೋ ಸೆಲೆಕ್ಟ್ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. Are you sure? Save button ಮೇಲೆ ಕ್ಲಿಕ್ ಮಾಡಿರಿ. FLN data saved successful ಎಂದು ಮೆಸೇಜ್ ಬರುತ್ತದೆ. ಈ ರೀತಿಯಾಗಿ ಕನ್ನಡಕ್ಕೆ ಸಂಬಂಧಪಟ್ಟಂಥ 9 ಕಲಿಕಾ ಫಲಗಳು ಹಾಗೂ ಗಣಿತಕ್ಕೆ ಸಂಬಂಧಪಟ್ಟಂತಹ 8 ಕಲಿಕಾ ಫಲಗಳು, ಯಾವ ಮಗು ಸಾಧಿಸಿದೆ ಆ ಮಗುವಿಗೆ ಎಸ್ ಎಂದು ಕೊಡಬೇಕು. ಯಾವ ಮಗು ಸಾಧಿಸಿಲ್ಲ ಆ ಮಗುವಿಗೆ ನೋ ಎಂದು ಕೊಡಬೇಕು. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ FLN entry ಸಕ್ಸಸ್ಫುಲಿಯಾಗಿ ಸಬ್ಮಿಟ್ ಆಗುತ್ತದೆ. ಈ ರೀತಿಯಾಗಿ ಮುಖ್ಯ ಶಿಕ್ಷಕರು ತಮ್ಮ ಶಾಲೆಯ ಎಲ್ಲ ತರಗತಿಗಳ FLN ಪ್ರಗತಿ ವರದಿಯನ್ನು SATS LBA ವೆಬ್ ಪೋರ್ಟಲ್ನಲ್ಲಿ ಅಳವಡಿಸಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.